ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಬಗ್ಗೆ ಮೊದಲನೇ ವಿಡಿಯೋದಲ್ಲಿ ಈಗಾಗಲೇ ತಿಳ್ಕೊಂಡಿದ್ದೀವಿ. ಈ ವಿಡಿಯೋದಲ್ಲಿ ಈಗ ಇವತ್ತು ಸುದ್ದಿಯಲ್ಲಿದ್ದಂಥ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳ ಬಗ್ಗೆ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಎಲ್ಲ ಸ್ಟಾಕ್ಗಳ ಬಗ್ಗೆ ಒಂದಲ್ಲ ಒಂದು ಅಪ್ಡೇಟ್ಸ್ ಇತ್ತು, ಹಾಗೆ ನಿನ್ನೆ ಮೊನ್ನೆ ಬಂದಂತ ನ್ಯೂಸ್ಗಳಿದ್ವು. ಇವುಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ, ಹಾಗೆ ಇವತ್ತು ಯಾವ ಷೇರುಗಳ ಬಗ್ಗೆ ಅಪ್ಡೇಟ್ಸ್ ಬಂದಿದೆ, ನಂತರ ಅವುಗಳ ಪರ್ಫಾರ್ಮೆನ್ಸ್ ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಸ್ಟಾಕ್ಗಳಿಗೆ ಹೋಗೋದಕ್ಕಿಂತ ಮುಂಚೆ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಇರುವಂತ ಒಂದು ನ್ಯೂಸ್ ಅನ್ನ ನೋಡ್ಕೊಂಡು ಹೋಗೋಣ. ಅದು GST collections. December ಮುಗೀತು. ಡಿಸೆಂಬರ್ ಮಂತ್ ನ GST collection data release ಆಗಿದೆ. ನೋಡಬಹುದು, 1.65 lakh crore GST collect ಆಗಿದೆ. ಅದು ಇಯರ್ ಆನ್ ಇಯರ್ 10% ಅಪ್ ಆಗಿದೆ. ಅಂದ್ರೆ 2022ರ ಡಿಸೆಂಬರ್ ಅಲ್ಲಿ ಏನಿತ್ತು ಅದಕ್ಕಿಂತ 10% ಜಾಸ್ತಿ ಆಗಿದೆ 2023 ಡಿಸೆಂಬರ್ನ GST collection. ಇದಂತೂ ಎಕಾನಮಿಗೂ ಕೂಡ ಒಳ್ಳೆ ನ್ಯೂಸ್, ಹಾಗೆ ಮಾರ್ಕೆಟ್ಗೂ ಕೂಡ ಒಳ್ಳೆ ನ್ಯೂಸ್. ಹಾಗೆ ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ಗಳ ಬಗ್ಗೆ ಬರೋದಾದ್ರೆ, ಮೊದಲಿಗೆ ಇವತ್ತು ಎಲ್ಲರ ಫೋಕಸ್ ಅಲ್ಲಿ ಇದ್ದಿದ್ದು KPI green. ಯಾಕಂದ್ರೆ ಮೊನ್ನೆ ಕಂಪನಿ ಬೋನಸ್ ಅನ್ನು ಅನೌನ್ಸ್ ಮಾಡಿತ್ತು. ಸೊ ಬೋನಸ್ ನ ಅನೌನ್ಸ್ ಮಾಡಿದ ನಂತರ ರಿಯಾಕ್ಷನ್ ಹೇಗಿರುತ್ತೆ ಅಂತ ಎಲ್ಲರ ಫೋಕಸ್ ಇತ್ತು. ಆದ್ರೆ ಮಾರ್ಕೆಟ್ ಇವತ್ತು ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡಿದೆ. ಅಂದ್ರೆ ಶಾರ್ಟ್ ಟರ್ಮ್ ಪ್ರಾಫಿಟ್ ಬುಕಿಂಗ್ ಅನ್ನ ಮಾಡಿರುವಂತಹ ಸಾಧ್ಯತೆ ಇದೆ. ಯಾಕೆಂದ್ರೆ ಮೇ ಬಿ ಅವರ ಎಕ್ಸ್ಪೆಕ್ಟೇಷನ್ 1:1 ರೇಷಿಯೋದಲ್ಲಿ ಬೋನಸ್ ಸಿಗಬಹುದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಇತ್ತು ಅನ್ಸುತ್ತೆ. ಅಥವಾ ಬೋನಸ್ ಮೀಟ್ ಅನೌನ್ಸ್ ಮಾಡಿದ್ಮೇಲೆ ಬಂದಂತ ರ್ಯಾಲಿಯನ್ನ ನೋಡಿ, ಸೊ ಸಾಕು, ನಮ್ಮ ಪ್ರಾಫಿಟ್ ಬುಕ್ ಅನ್ನ ಇಲ್ಲಿ ಮಾಡ್ಬಿಡೋಣ ಅಂತ ಅನ್ಸಿರ್ಬೋದು ಅವ್ರಿಗೆ. ಸೊ ಹಾಗಾಗಿ ಎಕ್ಸಿಟ್ ಆಗಿರ್ತಾರೆ. ಸೊ ಇವತ್ತು 2.5% ಡೌನ್ ಫಾಲ್ ಕೂಡ ಆಗಿದೆ. So as a long term investors continue ಮಾಡಬಹುದು ನನ್ನ ಅನಿಸಿಕೆ ಪ್ರಕಾರ. ಮೇ ಬಿ ಓವರ್ ಎಕ್ಸ್ಪೆಕ್ಟೇಷನ್ ಕಾರಣಕ್ಕೆ ಇವತ್ತು ಈ ರೀತಿ ರಿಯಾಕ್ಷನ್ ಬಂದಿರಬಹುದು. ಯಾಕಂದ್ರೆ ಕಂಪನಿ ಅನೌನ್ಸ್ ಮಾಡಿದ್ದು 1:2 ರೇಷಿಯೋದಲ್ಲಿ, ಅಂದ್ರೆ ಎರಡು ಶೇರ್ ಇದ್ರೆ ಒಂದು ಶೇರ್ ಬೋನಸ್ ಆಗಿ ಕೊಡೋದು ನಿರ್ಧಾರವನ್ನು ತಗೊಂಡಿತ್ತು. So maybe expectation 1:1 ratio ಇತ್ತೇನೋ. So ಇವೆಲ್ಲ ಕಾಮನ್. ಕೆಲವು ಸಲ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರುತ್ತೆ, ಕೆಲವು ಸಲ ನೆಗೆಟಿವ್ ಬರುತ್ತೆ. ಕೆಲವು ಸಲ 1:1 ರೇಷಿಯೋ ಅನೌನ್ಸ್ ಮಾಡಿದ್ರು ಕೂಡ ನೆಗೆಟಿವ್ ರಿಯಾಕ್ಷನ್ ಇರುತ್ತೆ. ಇದೆಲ್ಲನೂ ಕೂಡ ಶಾರ್ಟ್ ಟರ್ಮ್ ಅಲ್ಲಿ ಕಾಮನ್ ಆಗಿರುತ್ತೆ. ಬಟ್ ಲಾಂಗ್ ರನ್ ಅಲ್ಲಿ ಕಂಪನಿ ಚೆನ್ನಾಗಿ ಬಿಸ್ನೆಸ್ ಮಾಡ್ತಾ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ನಮ್ಮ ಫೋಕಸ್ ಬಿಸ್ನೆಸ್ ಆಗಿರ್ಬೇಕು, ಜೊತೆಗೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್. ಸೊ ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಈ ಸ್ಟಾಕ್ ಅಂತ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಎಸ್ ಬ್ಯಾಂಕ್. ಎಸ್ ಬ್ಯಾಂಕ್ ಅಲ್ಲಿ ಇವತ್ತು 4.5% ರ್ಯಾಲಿ ಕಂಡು ಬಂದಿದೆ. ಇದಕ್ಕೆ ಕಾರಣ ಇವತ್ತು ಬಂದಂತ ನ್ಯೂಸ್ ನೋಡಬಹುದು. Yes Bank surges 7% after lender gets ₹150 crore in security receipt portfolio. ಅಂದ್ರೆ ಕಂಪನಿ ಈ ಹಿಂದೆ ತನ್ನ NPS ಅನ್ನ ಸೇಲ್ ಮಾಡಿತ್ತು. ಸೊ ಇಲ್ಲಿ ನೋಡಬಹುದು. ಅದಕ್ಕೆ ಈಗ 150 ಕ್ರೋರ್ ಸೆಕ್ಯೂರಿಟಿ ರಿಸಿಪ್ಟ್ಸ್ ಸಿಕ್ಕಿದೆ. ಈ ನ್ಯೂಸ್ ಬಂದ್ಮೇಲೆ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನಾನು ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ, ಎಸ್ ಬ್ಯಾಂಕ್ ಇನ್ವೆಸ್ಟ್ಮೆಂಟ್ಗೆ ಅಷ್ಟೊಂದು ಒಳ್ಳೆ ಸ್ಟಾಕ್ ಅಲ್ಲ ಅಂತ.
ಆದ್ರೆ ಇಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ನೋ ಅಂತ ಒಪಿನಿಯನ್ ಇದ್ರೆ ಖಂಡಿತ ಇಲ್ಲಿ ಕ್ಯಾಲ್ಕುಲೇಟೆಡ್ ರಿಸ್ಕ್ ಅನ್ನ ತಗೊಳ್ಬೇಕು ಅಂತ ಅಂದ್ರೆ ಕಡಿಮೆ ಇನ್ವೆಸ್ಟ್ಮೆಂಟ್, ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋ ಬದಲಿಗೆ ಏನೋ 5,000, 10,000, 15,000, 20,000, ಸೊ ಈ ರೀತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು ಬೆಟರ್ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಇದ್ದಾರೆ ತುಂಬಾ ಜನ ಸಾವಿರಾರು ಕ್ವಾಂಟಿಟಿ ಶೇರುಗಳನ್ನ ಹೊಂದಿರುವಂತವ್ರು, ಬೇರೆ ಯಾರೋ ಬೇಕಾಗಿಲ್ಲ, ನನ್ನ ಕೊಲೀಗ್ಸ್ ಸುಮಾರು 15,000 ಕ್ವಾಂಟಿಟೀಸ್ ಅನ್ನ ಹೊಂದಿರುವಂತ ಶೇರ್ ಹೋಲ್ಡರ್ಸ್ ಇದ್ದಾರೆ. ಇದರಲ್ಲಿ 15,000 ಇನ್ವೆಸ್ಟ್ಮೆಂಟ್ ಅಲ್ಲ, 15,000 ಕ್ವಾಂಟಿಟಿ ಲಾಸ್ಟ್ 1-1.5 ವರ್ಷದಿಂದ ಕೂಡ ಅವರು ಹೋಲ್ಡ್ ಮಾಡ್ತಿದ್ದಾರೆ. ಇವತ್ತು ಖಂಡಿತ ಅವ್ರಿಗೆ 1 ರುಪಿ ಜಂಪ್ ಆಗಿದೆ, 15,000 ಜಂಪ್ ಆಗಿರುತ್ತೆ. ಆದ್ರೆ ಅಷ್ಟೊಂದು ಕ್ವಾಂಟಿಟಿಯನ್ನ ಇಟ್ಕೊಳ್ಳೋಕೆ ಯೋಗ್ಯ ಅಂತ ನನಗನ್ಸಲ್ಲ ಈ ಸ್ಟಾಕ್. ಬಟ್ ಅವ್ರಿಗೆ ಇಷ್ಟ, ಇಟ್ಕೊಂಡಿದ್ದಾರೆ. ನನ್ನ ಪ್ರಕಾರ 15-20 ಸಾವಿರ ಅಮೌಂಟ್ ಅನ್ನ ಇನ್ವೆಸ್ಟ್ ಮಾಡ್ಲಿಕ್ಕೆ ಯೋಗ್ಯ ಅಷ್ಟೇ, ಕ್ವಾಂಟಿಟಿ ಅಲ್ಲ. 15,000 ಕ್ವಾಂಟಿಟಿ ಅಂತಂದ್ರೆ ಆಲ್ಮೋಸ್ಟ್ 3 ಲಕ್ಷ. ಇನ್ ಕೇಸ್ ಅವರ ಪೋರ್ಟ್ಫೋಲಿಯೋ ಮೋರ್ ದನ್ 1 ಕ್ರೋರ್ ಇದೆ ಅಂತಂದ್ರೆ ಓಕೆ, 3 ಲಕ್ಷ ಇನ್ವೆಸ್ಟ್ ಮಾಡೋದ್ರಲ್ಲಿ ದೊಡ್ಡ ರಿಸ್ಕ್ ಏನಲ್ಲ. ಬಟ್ ಅವರ ಪೋರ್ಟ್ಫೋಲಿಯೋನೇ 5-10 ಲಕ್ಷ ಇಟ್ಕೊಂಡು ಒಂದೇ ಸ್ಟಾಕ್ ಅಲ್ಲಿ 3 ಲಕ್ಷ ಇಡೋದು, ಅದು ಎಸ್ ಬ್ಯಾಂಕ್ ತರದ ಷೇರುಗಳಲ್ಲಿ. ಸೊ ಖಂಡಿತ ನಾನಂತೂ ಅದನ್ನ ಬೆಸ್ಟ್ ಐಡಿಯಾ ಅಂತ ಕನ್ಸಿಡರ್ ಮಾಡೋದಿಲ್ಲ. ಬಟ್ ಅದು ಅವ್ರ ಇಷ್ಟ, ಇಟ್ಕೊಂಡಿದ್ದಾರೆ. ಸೊ ನನ್ನ ಅನಿಸಿಕೆ ಏನಂತಂದ್ರೆ, ಇಲ್ಲಿ ಇನ್ವೆಸ್ಟ್ ಮಾಡ್ತೀರಿ ಅಂತಂದ್ರೆ ರಿಸ್ಕ್ ರಿವಾರ್ಡ್ ರೇಷಿಯೋನ ಅರ್ಥ ಮಾಡ್ಕೊಂಡು ಕಡಿಮೆ ಇನ್ವೆಸ್ಟ್ಮೆಂಟ್ ಮಾಡೋದು ಬೆಟರ್ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಸೊ ನಿಮ್ಮ ಅಭಿಪ್ರಾಯ ಬೇರೆ ಇರ್ಬೋದು. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಬಹುದು. ಹಾಗೆ ತುಂಬಾ ಜನ ಪ್ರೈಸ್ ಅನ್ನ ನೋಡಿ ಇನ್ವೆಸ್ಟ್ ಮಾಡ್ತಾರೆ. ಪ್ರೈಸ್ ಅನ್ನ ನೋಡಬೇಡಿ ಅಂತ ನಾನು ಸಾಕಷ್ಟು ಸಲ ಹೇಳಿದ್ದೀನಿ. ಪ್ರೈಸ್ ನೋಡಿದ್ರೆ ಇಷ್ಟೇ ನೋಡ್ಬೋದು, 4.5% rally, but just 1 rupee ಅಷ್ಟೇ. ಅದೇ ನೀವು 1,000 ರೂಪಾಯಿ ಇರುವಂತಹ ಸ್ಟಾಕ್ 1% ರ್ಯಾಲಿ ಬಂದರೂ ಕೂಡ 10 ರೂಪಾಯಿ ಇರುತ್ತೆ. ಪ್ಲಸ್ ಇನ್ವೆಸ್ಟ್ ಮಾಡುವಾಗ ನಾವು ನೋಡ್ಬೇಕಾಗಿರೋದು ಸ್ಟಾಕ್ ಪ್ರೈಸ್ ಅಲ್ಲ, ಕಂಪನಿಯ ಬಿಸ್ನೆಸ್ ಅನ್ನ. ಸೊ ಬಿಸ್ನೆಸ್ ಸದ್ಯದ ಮಟ್ಟಿಗೆ ರಿವೈವಲ್ ಮಾಡಲ್ ಇದೆ, ನೋಡೋಣ ಎಷ್ಟರ ಮಟ್ಟಿಗೆ ರಿವೈವಲ್ ಮಾಡುತ್ತೆ ಕಂಪನಿ ಅಂತ. ಹಾಗೆ ನೆಕ್ಸ್ಟ್ ಸ್ಟಾಕ್ ಫಿನೋಟೆಕ್ಸ್ ಕೆಮಿಕಲ್. ಫಿನೋಟೆಕ್ಸ್ ಕೆಮಿಕಲ್ ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಕಂಪನಿ ತನ್ನ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ಹತ್ರ ಇನ್ನೊಂದಷ್ಟು ಲ್ಯಾಂಡ್ ಅನ್ನ ಅಕ್ವೈರ್ ಮಾಡ್ಕೊಂಡಿದೆ 35 ಕೋಟಿ ವ್ಯಾಲ್ಯೂಗೆ. ಅಂದ್ರೆ ಕಂಪನಿ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ಅನ್ನ ಎಕ್ಸ್ಪಾನ್ಷನ್ ಮಾಡ್ಕೊಂಡಿದೆ ಈಗ ಸದ್ಯದ ಮಟ್ಟಿಗೆ ಲ್ಯಾಂಡ್ ತಗೊಂಡು. ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಗೆ ಬರೋದಾದ್ರೆ HFCL. HFCL ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಆದ್ರೆ ಮಾರ್ನಿಂಗ್ ತುಂಬಾ ಒಳ್ಳೆ ಮಟ್ಟದಲ್ಲಿ ರ್ಯಾಲಿ ಕಂಡು ಬಂದಿತ್ತು. ಕಾರಣ ನೋಡಬಹುದು, 1127 ಕೋಟಿ ಆರ್ಡರ್ ಈ ಕಂಪನಿಗೆ ಸಿಕ್ಕಿದೆ BSNL ಇಂದ. ಸೊ ಆ ಕಾರಣಕ್ಕಾಗಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. 12,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಹಾಗೆ ಇದರ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ, ನೋಡಬಹುದು. ಅದರಲ್ಲೂ 2021ರಲ್ಲಿ ಭರ್ಜರಿ ರ್ಯಾಲಿ ಕಂಡು ಬಂದಿದೆ, ಅಲ್ಲಿಂದ ಕನ್ಸಾಲಿಡೇಟ್ ಆಗಿದೆ. ಹಾಗೆ ಇದರ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಶಾಕ್ ಆಗುತ್ತೆ. ನೋಡಬಹುದು ನೀವು ಇಲ್ಲಿ 2000ದ ಮೇಲೆ ಹೋಗಿದ್ದಂತ ಸ್ಟಾಕ್ ಇದು. ಈ ರೀತಿ ಯಾಕಾಗೈತಪ್ಪ ಅಂತ ನನಗೂ ಗೊತ್ತಿರಲಿಲ್ಲ. ಲಾಸ್ಟ್ ಟೈಮ್ ಮೊನ್ನೆ ನ್ಯೂಸ್ ಕವರ್ ಮಾಡಿದಾಗ ಹೇಳಿದ್ದೆ ಅದೇ ವಿಡಿಯೋದಲ್ಲಿ, ಇದ್ರ ಬಗ್ಗೆ ತಿಳ್ಕೊಳ್ಳಿ ಅಂತ. ನಮ್ಮ ಒಬ್ರು ರೆಗ್ಯುಲರ್ ವ್ಯೂವರ್ ಒಬ್ರು ಕಮೆಂಟ್ ಮಾಡಿ ಈ ವಿಷಯನ ತಿಳಿಸಿದ್ರು, ಅಂದ್ರೆ ಯಾಕೆ ಈ ರೀತಿ ಆಗಿದೆ ಅಂತ. ಸೊ ಹಿಂದೆ ಅಂದ್ರೆ 2000, 2001ರಲ್ಲಿ, ಸೊ ನೋಡ್ಬೋದು ನೀವು ಇಲ್ಲಿ ಕೇತನ್ ಪಾರೇಖ್ ಸ್ಕ್ಯಾಮ್, ಅಂದ್ರೆ ಪಂಪ್ ಅಂಡ್ ಡಂಪ್ ಮಾಡೋದು. ಮೊದಲಿಗೆ ಸುಳ್ಳು ಸುದ್ದಿನ ಹರಿಬಿಡೋದು, ಈ ಸ್ಟಾಕ್ ಅಷ್ಟು ಪ್ರೈಸ್ ಆಗುತ್ತೆ, ಇಷ್ಟಕ್ಕೆ ಹೋಗುತ್ತೆ ಅಂತ. ಅವ್ರು ಮೊದಲು ಆ ಸ್ಟಾಕ್ ಬೈ ಮಾಡಿ ಪೊಸಿಷನ್ ತಗೊಳ್ಳೋದು, ಅದರ ನಂತರ ಸುದ್ದಿ ಹರಿಬಿಡೋದು, ಆಮೇಲೆ ಸ್ಟಾಕ್ ಮೇಲೆ ಹೋದಾಗ ಅಲ್ಲಿಂದ ಎಕ್ಸಿಟ್ ಆಗೋದು, ಅಲ್ಲಿ ಬೇರೆ ರಿಟೇಲ್ ಇನ್ವೆಸ್ಟರ್ಗಳನ್ನ ತಗಲಾಕೋದು. ಸೊ ಈ ರೀತಿ ಸ್ಕ್ಯಾಮರ್ಸ್ ಇದ್ದೇ ಇರ್ತಾರೆ. ಸೊ ಹಾಗೆ ಹಿಂದೆ 2000 2001ರ ಪೀರಿಯಡ್ ಅಲ್ಲಿ ಈ ಸ್ಟಾಕ್ ಅಲ್ಲಿ ಆಗಿದೆ. ನೋಡ್ಬೋದು, 2000ದ ಮೇಲೆ ಹೋಗಿದ್ದಂತಹ ಸ್ಟಾಕ್ ಇದು. ಅದರ ನಂತರ ಯಾವ ರೀತಿ ಡೌನ್ ಆಗಿದೆ 32 ರೂಪಾಯಿಗೆ. 2000ದ ರೇಂಜ್ ಅಲ್ಲಿ ಬೈ ಮಾಡಿರೋರ್ ಕತೆ ಏನಾಗಿರ್ಬೇಕು ಹೇಳಿ? ಸೊ ಹಾಗಾಗಿನೇ ಸಡನ್ ಆಗಿ ರ್ಯಾಲಿ ಬರುವಂತಹ ಸ್ಟಾಕ್ ಗಳನ್ನ ಬ್ಲೈಂಡ್ಲಿ ನಂಬಕ್ ಹೋಗ್ಬಾರ್ದು. ಯಾಕಂದ್ರೆ ಏನಾಗ್ತಿದೆ ಅಂತ ಗೊತ್ತಾಗೋದಿಲ್ಲ ನಮ್ಗೆ. ಏನಾಗ್ತಿದೆ ಅಂತ ಗೊತ್ತಾಗೋದಷ್ಟರಲ್ಲಿ ನಮ್ಮ ಇನ್ವೆಸ್ಟ್ಮೆಂಟ್ ಬರ್ಬಾದ್ ಆಗಿ ಹೋಗಿರುತ್ತೆ. ಬಟ್ ಇದು ಹಳೆ ವಿಷಯ. ಸೊ ಈಗ ಇಂಟ್ರೆಸ್ಟ್ ಇರೋರು ಖಂಡಿತ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಬಟ್ ರಿಸ್ಕಿ ಸ್ಟಾಕ್ಸ್, ಅದ್ರ ಬಗ್ಗೆ ಕೂಡ ಗಮನ ಇರಲಿ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಅದು ಆಟೋ ಸ್ಟಾಕ್ಗಳು. ಇವತ್ತು ಎಲ್ಲ ಆಟೋ ಕಂಪನಿಗಳ ಮಂತ್ಲಿ ಸೇಲ್ಸ್ ಡೇಟಾ ರಿಲೀಸ್ ಆಗೋದಿತ್ತು. ಸಾಕಷ್ಟು ಕಂಪನಿಗಳ ಡೇಟಾ ಈಗಾಗಲೇ ರಿಲೀಸ್ ಆಗಿದೆ. ಸೊ ರಿಯಾಕ್ಷನ್ ಕೂಡ ನೋಡಬಹುದು, ಆಲ್ಮೋಸ್ಟ್ ನೆಗೆಟಿವ್ ರಿಯಾಕ್ಷನ್ ಕಂಡು ಬಂದಿದೆ. ಅಶೋಕ್ ಲೇಲ್ಯಾಂಡ್ ಅಲ್ಲಿ ಮಾತ್ರ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಬಜಾಜ್ auto, Eicher motors, Escorts, force, hero MotoCorp, M&M. So almost majority ಸ್ಟಾಕ್ಗಳು ನೆಗೆಟಿವ್ ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. ಎಲೆಕ್ಟ್ರಾ ಗ್ರೀನ್ ಪಾಸಿಟಿವ್ ಇದೆ. ಟಾಟಾ ಮೋಟಾರ್ಸ್ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಅಂದ್ರೆ ಇವುಗಳ ನಂಬರ್ಸ್ ಅನ್ನ ಒಂದ್ಸಲ ಚೆಕ್ ಮಾಡಿ ನೀವು ಕೂಡ. ಕೆಲವೊಂದ್ಸಲ ನಂಬರ್ಸ್ ಚೆನ್ನಾಗಿರ್ಬೋದು ನೋಡ್ಲಿಕ್ಕೆ, ಆದ್ರೆ ಎಕ್ಸ್ಪೆಕ್ಟೇಷನ್ ಅನ್ನ ಬೀಟ್ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ದೇ ಇರ್ಬೋದು. ಕೆಲವೊಂದ್ಸಲ ನಂಬರ್ಸ್ ಚೆನ್ನಾಗಿ ಕಾಣಬಹುದು ಅಥವಾ ಚೆನ್ನಾಗಿ ಕಾಣದೇ ಇರಬಹುದು. ಬಟ್ ಎಕ್ಸ್ಪೆಕ್ಟೇಷನ್ ಮೀಟ್ ಆಗಿದೆಯಾ, ಅದ್ರ ಮೇಲೆ ಪರ್ಫಾರ್ಮೆನ್ಸ್ ನಿಂತಿರುತ್ತೆ. ನಾವು ನೋಡೋದು, ಹಾಗೆ ಮಾರ್ಕೆಟ್ ರಿಯಾಕ್ಟ್ ಮಾಡೋದು. ಸೊ ನೀವು ಇಲ್ಲಿ ನೋಡಬಹುದು, ಟಾಟಾ ಮೋಟಾರ್ಸ್ ನ ನಂಬರ್ಸ್ ಅನ್ನು ನೋಡೋದಾದ್ರೆ ಇಯರ್ ಆನ್ ಇಯರ್ ಒಳ್ಳೆ ಇಂಪ್ರೂವ್ಮೆಂಟ್ ಇದೆ. ಬಟ್ ಮಂತ್ ಆನ್ ಮಂತ್ ಅದನ್ನು ಕೂಡ ನೋಡಬೇಕಾಗುತ್ತೆ. ಸೊ ಟೋಟಲ್ ಸೇಲ್ಸ್ ಅಲ್ಲಿ 4.7% ಜಂಪ್ ಕಂಡು ಬಂದಿದೆ year on year. Domestic sales ಅಲ್ಲಿ 1% ಡೌನ್ ಕಂಡು ಬಂದಿದೆ. ಸೊ ನೋಡಬಹುದು, 32,954 ಇತ್ತು 22 ಡಿಸೆಂಬರ್ ಅಲ್ಲಿ, 23 ಡಿಸೆಂಬರ್ ಅಲ್ಲಿ ಸ್ವಲ್ಪ ಕಡಿಮೆ ಆಗಿದೆ. ಕಮರ್ಷಿಯಲ್ ವೆಹಿಕಲ್ಸ್ ಅಲ್ಲೂ ಕೂಡ 1% ಅಪ್ ಆಗಿದೆ. ಹಾಗೆ ಮಾರುತಿನಲ್ಲಿ ನೋಡಬಹುದು, ಟೋಟಲ್ ಸೇಲ್ಸ್ 1.3% ಡೌನ್ ಆಗಿದೆ. ಡೊಮೆಸ್ಟಿಕ್ ಸೇಲ್ಸ್ 6% ಡೌನ್ ಆಗಿದೆ. ಎಕ್ಸ್ಪೋರ್ಟ್ಸ್ 23% ಜಂಪ್ ಆಗಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಇಲ್ಲಿ. ಹಾಗೆ ಬಜಾಜ್ ಆಟೋ ನೋಡಬಹುದು, ಇಲ್ಲೂ ಕೂಡ 16% ಜಂಪ್ ಕಂಡು ಬಂದಿದೆ. ಡೊಮೆಸ್ಟಿಕ್ ಸೇಲ್ಸ್ ಚೆನ್ನಾಗಿ ಆಗಿದೆ 28%, ಎಕ್ಸ್ಪೋರ್ಟ್ಸ್ ಕೂಡ 2% ಅಪ್ ಆಗಿದೆ. ಸ್ಟಿಲ್ ಬಜಾಜ್ ಆಟೋ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಹಾಗೆ ಎಸ್ಕಾರ್ಟ್ ಕುಬೋಟಾ ನೋಡಬಹುದು, ಇಲ್ಲಿ 18% ಡೌನ್ ಕಂಡು ಬಂದಿದೆ. ಸೊ ಹೀಗೆ ಕೆಲವು ಕಂಪನಿಗಳ ನಂಬರ್ಸ್ ಮಾತ್ರ ಇಲ್ಲಿ ಕವರ್ ಮಾಡಿದ್ದೀನಿ. ಇನ್ನು ಸಾಕಷ್ಟು ಕಂಪನಿಗಳ ರಿಸಲ್ಟ್ಸ್, ಅಂದ್ರೆ ನಂಬರ್ಸ್, ಮಂತ್ಲಿ ಸೇಲ್ಸ್ ಡೇಟಾ ಬಂದಿರೋದಿದೆ. ಸೊ ಒಂದ್ಸಲ ಅಟ್ಲೀಸ್ಟ್ ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿಯ ನಂಬರ್ಸ್ ಹೇಗೆ ಬಂದಿದೆ ಅನ್ನೋದನ್ನ ಅಬ್ಸರ್ವ್ ಮಾಡಿ. ಹಾಗೆ ಎಕ್ಸ್ಪೆಕ್ಟೇಷನ್ ಎಷ್ಟಿತ್ತು, ಎಕ್ಸ್ಪೆಕ್ಟೇಷನ್ ಬೀಟ್ ಆಗಿದೆಯಾ ಇಲ್ವಾ, ಅದನ್ನು ಕೂಡ ಚೆಕ್ ಮಾಡಿ. ನಿಮಗೆ ನಾಳೆ ಯಾವ ರೀತಿ ಪರ್ಫಾರ್ಮ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಐಡಿಯಾ ಬರುತ್ತೆ. ಯಾಕಂದ್ರೆ ಕೆಲವು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಲೀಸ್ ಆಗಿರುತ್ತೆ, ಕೆಲವೊಂದು ಡ್ಯೂರಿಂಗ್ the market release ಆಗಿರುತ್ತೆ. ಹಾಗಾಗಿ ನಾಳೆ ಕೂಡ ಇವುಗಳ ಮೇಲೆ ಇಂಪ್ಯಾಕ್ಟ್ ಇರುತ್ತೆ. ಸೊ ನಾಳೆ ಕೂಡ ಈ ಸ್ಟಾಕ್ ಗಳನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಹಾಗೆ ನೆಕ್ಸ್ಟ್ ಗುಜರಾತ್ ಗ್ಯಾಸ್ ಇವತ್ತು ಆಲ್ಮೋಸ್ಟ್ 5% ರ್ಯಾಲಿ ಕಂಡು ಬಂದಿದೆ. ಕಾರಣ ಪ್ರೋಪೇನ್ ಪ್ರೈಸ್ ಜಾಸ್ತಿ ಆಗಿದೆ ಅನ್ನುವಂತ ನ್ಯೂಸ್ ಬಂದಿದೆ. ಅರೌಂಡ್ 39 ರೂಪಾಯಿ ಇದ್ದಂತ ಪ್ರೈಸ್ 46 ರೂಪಾಯಿವರೆಗೂ ಜಂಪ್ ಆಗಿದೆ ಅಂತ. ಆ ರೀತಿ ನ್ಯೂಸ್ ಬಂದ್ಮೇಲೆ ಈ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನ್ಯಾಚುರಲ್ ಗ್ಯಾಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, 33,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಒನ್ ಇಯರ್ ಅಲ್ಲಿ ಅಂಡರ್ ಪರ್ಫಾರ್ಮ್ ಮಾಡಿದೆ. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, 265%.
ಹಾಗೆ 2021ರ ಹೈಯಿಂದ ಇನ್ನೂ ಡೌನ್ ಅಲ್ಲೇ ಇದೆ, 38%. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು, ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಗುಜರಾತ್ ಗ್ಯಾಸ್ ಅನ್ನು. ಹಾಗೆ ನೆಕ್ಸ್ಟ್ Paras Defence. ಇವತ್ತು 5% ಗಿಂತ ಜಾಸ್ತಿ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಾರಣ ಕಂಪನಿ ಡಿಫೆನ್ಸ್ ಸೆಗ್ಮೆಂಟ್ ಅಲ್ಲಿ ಟೆಲಿಕಾಂ ಬಿಸ್ನೆಸ್ ಗೆ ಎಂಟರ್ ಆಗ್ತಿದೆ ಅನ್ನುವಂತ ನ್ಯೂಸ್ ಬಂದಿದೆ. ಆ ಕಾರಣದಿಂದ ಇವತ್ತು ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಇದನ್ನು ಕೂಡ ಸ್ಟಡಿ ಮಾಡಬಹುದು. ಒಂದು ಸ್ಮಾಲ್ ಕ್ಯಾಪ್ ಸ್ಟಾಕ್, ಹತ್ತತ್ರ 3,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಅಲ್ಲಿ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, 5 ಇಯರ್ಸ್ ಅಲ್ಲಿ 53% ಇದೆ. ಇದು ಕೂಡ 21 ಅಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಇನ್ನು 5 ಇಯರ್ಸ್ ಏನಾಗಿಲ್ಲ. ಡಿಫೆನ್ಸ್ ಗೆ ಸಂಬಂಧಪಟ್ಟಂತಹ ಕಂಪನಿ, ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇರೋರು. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಟೈಗರ್ ಲಾಜಿಸ್ಟಿಕ್ಸ್. ಈ ಕಂಪನಿಗೆ ಸಂಬಂಧಪಟ್ಟಂತೆ ಕೂಡ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. Tiger Logistics secures tender from Hindustan Petroleum. HPCL ಇಂದ ಟೆಂಡರ್ ಸಿಕ್ಕಿದೆ ಕಂಪನಿಗೆ ಲಾಜಿಸ್ಟಿಕ್ಸ್ ಗೆ ಸಂಬಂಧಪಟ್ಟಂತೆ. ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಲಾಜಿಸ್ಟಿಕ್ ಕಂಪನಿ, 762 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು ಸಣ್ಣ ಕಂಪನಿ. ಹಾಗೆ ಪರ್ಫಾರ್ಮೆನ್ಸ್ ಹೇಗಿದೆ ಒನ್ ಇಯರ್ ಅಲ್ಲಿ ಅಂತ ನೋಡಿದ್ರೆ ಚೆನ್ನಾಗಿದೆ, 53%. 5 ಇಯರ್ಸ್ ಅಲ್ಲೂ ಕೂಡ ಚೆನ್ನಾಗಿದೆ, 400% ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ಇಲ್ಲಿ ವಾಲಟೈಲ್ ಪರ್ಫಾರ್ಮೆನ್ಸ್ ಇದೆ. ಸ್ಮಾಲ್ ಕ್ಯಾಪ್ ಕಂಪನಿ, ಹಾಗಾಗಿ ಪರ್ಫಾರ್ಮೆನ್ಸ್ ಇದೇ ರೀತಿ ಇರುತ್ತೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ SRF. SRF ಗೆ ಸಂಬಂಧಪಟ್ಟಂತೆ ಮಾರ್ನಿಂಗ್ ಒಂದು ಅಪ್ಡೇಟ್ ಬಂದಿತ್ತು. ಅಂದ್ರೆ ಇದು ಹಳೆ ನ್ಯೂಸ್, ಇದೇನು ಹೊಸ ನ್ಯೂಸ್ ಅಲ್ಲ. ಕಂಪನಿ ಮುಂಚೆ ಕೆಪಾಸಿಟಿ ಎಕ್ಸ್ಪಾನ್ಷನ್ ಪ್ಲಾನ್ ಮಾಡಿತ್ತು, ಅದಕ್ಕಾಗಿ 317 ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿತ್ತು. ಸೊ ಇಲ್ಲಿ ನೋಡಬಹುದು, ಆ ಹೊಸ ಪ್ಲಾಂಟ್ ಅಲ್ಲಿ ಈಗ ಕೆಲಸ ಕೂಡ ಶುರುವಾಗಿದೆ. ಆದ್ರೆ ಸ್ಟಾಕ್ ಅಲ್ಲಿ ಏನಂತ ಗ್ರೇಟ್ ರಿಯಾಕ್ಷನ್ ಬರಲಿಲ್ಲ, ಕೊನೆಯಲ್ಲಿ ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಡ್ತು. ಒಳ್ಳೆ ಸ್ಟಾಕ್, ಅದರಲ್ಲಿ ಎರಡು ಮಾತಿಲ್ಲ. ಕೆಮಿಕಲ್ ಇಂಡಸ್ಟ್ರಿನಲ್ಲಿ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ Alkyl ಅಮೈನ್ಸ್. ಇವತ್ತು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಲಾಸ್ಟ್ ವೀಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಸೊ ಅದೇ ರೀತಿಯ ಪರ್ಫಾರ್ಮೆನ್ಸ್ ಇವತ್ತು ಕೂಡ ಕಂಟಿನ್ಯೂ ಆಗಿದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ನೆಸ್ಲೆ ಇಂಡಿಯಾ. ಇವತ್ತು ಆಲ್ಮೋಸ್ಟ್ 3% ರ್ಯಾಲಿ ನೆಸ್ಲೆ ಇಂಡಿಯಾದಲ್ಲಿ ಕಂಡು ಬಂದಿದೆ, ನೋಡಬಹುದು. ಭರ್ಜರಿ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ಇವತ್ತು. ಹಾಗೆ ಈ ಕಂಪನಿಗೆ ಸಂಬಂಧಪಟ್ಟಂತೆ ಅಂತ ನ್ಯೂಸ್ ಏನ್ ಸಿಗ್ಲಿಲ್ಲ ನನಗೆ. ಬಟ್ ಒಂದು ಅಪ್ಡೇಟ್ ಅನ್ನ ಕವರ್ ಮಾಡಬೇಕು, ಯಾಕೆಂದ್ರೆ ಕಂಪನಿ ಸ್ಟಾಕ್ ಸ್ಪ್ಲಿಟ್ ಆಗ್ತಾ ಇದೆ. ಇದು ಎಕ್ಸ್ ಡೇಟ್ 5ನೇ ತಾರೀಕಿದೆ. ಸೊ ನಾನು BSE website ಅಲ್ಲಿ ಓಪನ್ ಮಾಡಿದ್ದೀನಿ. ಇಲ್ಲಿ ಕಾರ್ಪೊರೇಟ್ ಆಕ್ಷನ್ಸ್ಗೆ ಬಂದ್ರೆ ನೋಡ್ಬೋದು, ಸ್ಟಾಕ್ ಸ್ಪ್ಲಿಟ್ ಎಕ್ಸ್ ಡೇಟ್ 5/1/2024, 10:1, ಅಂದ್ರೆ 10 ರುಪೀಸ್ ಇರುವಂತಹ ಫೇಸ್ ವ್ಯಾಲ್ಯೂ 1 ರುಪಿ ಆಗ್ತಾ ಇದೆ. ಅಂದ್ರೆ 1:10 ರೇಷೋದಲ್ಲಿ ಸ್ಪ್ಲಿಟ್ ಆಗುತ್ತೆ. ಹಾಗಾಗಿ 5ನೇ ತಾರೀಕು 3000 ರೇಂಜ್ ಅಲ್ಲಿ ಇರುತ್ತೆ ಸ್ಟಾಕ್ ಪ್ರೈಸ್. ನೋಡಿ, ಶಾಕ್ ಆಗುವಂತ ಅವಶ್ಯಕತೆ ಇಲ್ಲ. ಒನ್ಸ್ ಸ್ಪ್ಲಿಟ್ ಆದ ಶೇರುಗಳು ಕ್ರೆಡಿಟ್ ಆದ್ಮೇಲೆ ನಿಮಗೆ ಅದು ಅಡ್ಜಸ್ಟ್ ಆಗುತ್ತೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.